ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ M L M coach Sanjay ಮಾತಾಡ್ತಿರುವಂತದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಪುಸ್ತಕದಲ್ಲಿರುವಂತಹ ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸೋಣ ಅಂತ ಬಂದಿದ್ದೀನಿ. ಆ ಸಬ್ಜೆಕ್ಟ್ ಏನು ಅಂತಂದ್ರೆ, ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಪ್ರತಿ ಇನ್ವಿಟೇಷನ್ಗೂ ನಮಗೆ ಅರ್ನಿಂಗ್ಸ್ ಬರುತ್ತಾ? ಜಸ್ಟ್ ಇನ್ವೈಟ್ ಮಾಡಿದ್ರೆ ನಮ್ಗೆ ದುಡ್ಡು ಬರುತ್ತಾ? ಈ ಒಂದು ಅದ್ಭುತವಾದಂತಹ ಸಬ್ಜೆಕ್ಟ್ ನ ನಾನು ನಿಮ್ಮತ್ತು ಅಡ್ರೆಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆ ಒಂದು ಸಬ್ಜೆಕ್ಟ್ ನ ನಾವು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಫಸ್ಟ್ ನಮಗೆ ಒಂದು ರೇಷಿಯೋ ಗೊತ್ತಿರ್ಬೇಕು. ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸಿದ್ದೀನಿ. ಆ ರೇಷಿಯೋ ಬಂದು ರಿಕ್ರೂಟ್ಮೆಂಟ್ ರೇಷಿಯೋ. ಆ ರಿಕ್ರೂಟ್ಮೆಂಟ್ ರೇಷಿಯೋ ಪ್ರಕಾರ ಹತ್ತು ಜನರಿಗೆ ಇನ್ವಿಟೇಷನ್ ಮಾಡಿದ್ರೆ ಏಳು ಜನರು ಬಂದು ಪ್ಲಾನ್ ನ ಕೇಳ್ತಾರೆ. ಕೇಳಿದಂತ ಏಳು ಜನರಲ್ಲಿ ಇಬ್ರು ಜಾಯ್ನಿಂಗ್ ಆಗ್ತಾರೆ. ಇದು ಇನ್ ಜನರಲ್ ಆಗಿ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಎಲ್ಲಾ ಕಂಪನಿಗಳಲ್ಲೂ ಆವರೇಜ್ ಆಗಿ ತೆಗೆದಿರುವಂತ ಒಂದು ರೇಷಿಯೋ. ಈ ರೇಷಿಯೋದ ಪ್ರಕಾರ ಇಬ್ರು ಜಾಯ್ನಿಂಗ್ ಆಗೋದಕ್ಕೆ ಏಳು ಜನರಿಗೆ ನಾವು ಪ್ಲಾನ್ ಕೊಟ್ಟಿದ್ದೀವಿ, ಕರೆಕ್ಟಾ? ಸೊ ಇವತ್ತು ಒಂದು ಸಂಸ್ಥೆಯಲ್ಲಿ ಒಂದು ಹದಿನೈ ಹದಿನಾಲ್ಕು ಸಾವಿರದಿಂದ ಹದಿನೈದು ಸಾವಿರದ ಆವರೇಜ್ ಅಲ್ಲಿ ಇವತ್ತು ಸಂಸ್ಥೆಯ ಪ್ರಾಡಕ್ಟ್ಸ್ ನ ಖರೀದಿ ಮಾಡಿದ್ರೆ ಒಬ್ಬ ವ್ಯಕ್ತಿ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಅರ್ನಿಂಗ್ ಬರುತ್ತೆ ಅಂತ ಅನ್ಕೋಣ. ಆ ತರ ಟೂ ಮೆಂಬರ್ಸ್ ನಮ್ಮ ಟೀಮ್ ನಲ್ಲಿ ಒಂದು ಫಿಫ್ಟೀನ್ ತೌಸಂಡ್ ರೇಂಜ್ ಪ್ರಾಡಕ್ಟ್ಸ್ ನ ಖರೀದಿ ಮಾಡಿದಕ್ಕೆ ನಮ್ಮ ಇನ್ಕಮ್ ಒಂದು ತೌಸಂಡ್ ರುಪೀಸ್ ಅಂತ ಅನ್ಕೋಣ. ಕ್ಲಿಯರ್? ಸೊ ಟೂ ಮೆಂಬರ್ಸ್ ಒಂದು ಹದಿನೈದು ಸಾವಿರದ ರೇಂಜ್ ನಲ್ಲಿ ನಮ್ಮ ಸಂಸ್ಥೆಯ ಪ್ರಾಡಕ್ಟ್ಸ್ ನ ಖರೀದಿ ಮಾಡಿದಕ್ಕೆ ನಮ್ಮ income per joining five hundred rupees ತರ ತೌಸಂಡ್ ರುಪೀಸ್ ಲೆಕ್ಕ ತಗೊಂಡ್ರೆ, ಈ ರೇಷಿಯೋದ ಪ್ರಕಾರ ಹತ್ತು ಇನ್ವಿಟೇಷನ್ ಮಾಡಿದ್ರೆ ಏಳು ಜನರು ಬಂದು ಪ್ಲಾನ್ ಕೇಳ್ತಾರೆ. ಏಳು ಜನ ಪ್ಲಾನ್ ಕೇಳಿರೋರಲ್ಲಿ ಇಬ್ರು ಬಂದು ಜಾಯ್ನಿಂಗ್ ಆಗ್ತಾರೆ. ಸೊ ಇಬ್ರು ಜಾಯ್ನಿಂಗ್ ಆಗಿದ್ದಕ್ಕೆ ತೌಸಂಡ್ ರುಪೀಸ್ ಬಂತು. ಆ ತೌಸಂಡ್ ರುಪೀಸ್ ಬರೋದಕ್ಕೆ ಏನ್ ನಾವು ಇಬ್ರು ಜಾಯ್ನಿಂಗ್ ಮಾಡಿಸಿದೀವಿ, ಆ ಇಬ್ರು ಜಾಯ್ನಿಂಗ್ ಆಗೋದಕ್ಕೆ ಎಷ್ಟು ಪ್ಲಾನ್ ಕೊಟ್ಟಿದೀವಿ? ಈ ಒಂದು ಫಾರ್ಮುಲದ ಪ್ರಕಾರ ಏಳು ಪ್ರೆಸೆಂಟೇಷನ್ಸ್ ನ ಕೊಟ್ಟಿದೀವಿ, ಕರೆಕ್ಟಾ? ಸೊ ಏಳು ಪ್ರೆಸೆಂಟೇಷನ್ ಆಗಿದ್ದಕ್ಕೆ ಎರಡು ಜಾಯ್ನಿಂಗ್ ಆಗಿದ್ದು, ಅದ್ರ ಮುಖಾಂತರ ನಮಗೆ ತೌಸಂಡ್ ರುಪೀಸ್ ಅರ್ನಿಂಗ್ ಬಂದಿದ್ದು. ಅಂದ್ರೆ ಸೆವೆನ್ ಪ್ರೆಸೆಂಟೇಷನ್ ಕೂಡ ಮ್ಯಾಟರ್ ಆಗುತ್ತೆ ಆ ತೌಸಂಡ್ ರುಪೀಸ್ ಬರೋದಕ್ಕೆ. ಆ ಲೆಕ್ಕಾಚಾರದಲ್ಲಿ ನಿಮಗೆ ಪರ್ ಪ್ರೆಸೆಂಟೇಷನ್ ಎಷ್ಟು ಇನ್ಕಮ್ ಬಂದಂಗಾಯ್ತು? ಸೊ ಆ ಒಂದು ಕ್ಯಾಲ್ಕುಲೇಷನ್ ನೀವು ಮಾಡೋದಕ್ಕೆ thousand rupees divide by seven ಮಾಡಿದ್ರೆ ಸ್ನೇಹಿತರೆ one forty two point eight rupees ಬರುತ್ತೆ. ಅಂದ್ರೆ ಎವ್ರಿ ಇಂಡಿವಿಜುವಲ್ ಪ್ರೆಸೆಂಟೇಷನ್ಗೂ ಕೂಡ ನಿಮ್ಗೆ ಅರ್ನಿಂಗ್ ಬಂದಾಗೆ ಆ ಲೆಕ್ಕಾಚಾರದಲ್ಲಿ ನಿಮ್ಗೆ ಎರಡು ಜಾಯ್ನಿಂಗ್ ಆಗಿ ತೌಸಂಡ್ ರುಪೀಸ್ ಬಂದಿರೋದು. Yes or and very important, ಆ ಏಳು ಪ್ರೆಸೆಂಟೇಷನ್ಸ್ ಆಗೋದಕ್ಕೆ ನಾವು ಹತ್ತು ಇನ್ವಿಟೇಷನ್ ಮಾಡಿದೀವಿ. ಅಂದ್ರೆ ಈವನ್ ಇನ್ವಿಟೇಷನ್ಸ್ಗೂ ಕೂಡ ನಮಗೆ ಅರ್ನಿಂಗ್ ಬರುತ್ತೆ. ಯಾವ ತರ ಅಂತಂದ್ರೆ, ತೌಸಂಡ್ ಡಿವೈಡ್ ಬೈ ಟೆನ್ ಮಾಡಿ ಸ್ನೇಹಿತರೆ, ಎವ್ರಿ ಇನ್ವಿಟೇಷನ್ಗೆ ನಮಗೆ ಹಂಡ್ರೆಡ್ ರುಪೀಸ್ ಬಂದಾಗೆ. ಸೊ ಈ ಒಂದು ಫಾರ್ಮುಲಾ ಪ್ರಕಾರ ಹತ್ತು ಇನ್ವಿಟೇಷನ್ಸ್ ಮಾಡಿದಕ್ಕೆ ಏಳು ಪ್ರೆಸೆಂಟೇಷನ್ಸ್ ಆಗುತ್ತೆ, ಏಳು ಪ್ರೆಸೆಂಟೇಷನ್ಸ್ ಆಗಿದ್ದಕ್ಕೆ ಎರಡು ಜಾಯ್ನಿಂಗ್ ಆಗುತ್ತೆ. ಆ ಎರಡು ಜಾಯ್ನಿಂಗ್ ಆಗಿದ್ದಕ್ಕೇನೆ ನಮಗೆ ತೌಸಂಡ್ ರುಪೀಸ್ ಬಂದಿರುತ್ತೆ. ಸೊ ಈ ಒಂದು ಫಾರ್ಮುಲಾ ಪ್ರಕಾರ ಎವ್ರಿ ಪ್ರೆಸೆಂಟೇಷನ್ಗೂ ಕೂಡ ನಮಗೆ one forty two point eight rupees ನಮ್ಮ ಅಕೌಂಟಿಗೆ ಬಂದಾಗೆ, ಎವ್ರಿ ಇನ್ವಿಟೇಷನ್ಗೂ ಕೂಡ ಹಂಡ್ರೆಡ್ ರುಪೀಸ್ ನಮ್ಮ ಅಕೌಂಟಿಗೆ ಬಂದಾಗೆ. ಹಾಗಾಗಿ ನೀವು ಲಾಗಿನ್ ಆದ್ರೇನೆ ಅಥವಾ ಅವರು ಒಂದಿಷ್ಟು ಪ್ರಾಡಕ್ಟ್ಸ್ ನ ಖರೀದಿ ಮಾಡಿದ್ರೇನೆ ನಮ್ಮ ಅರ್ನಿಂಗ್ಸ್ ಅನ್ನೋ ಒಂದು ಮೈಂಡ್ ಸೆಟ್ ಇಂದ ಹೊರಗಡೆ ಬಂದು ಎವ್ರಿ ಇನ್ವಿಟೇಷನ್ಗೂ ಕೂಡ ನಮ್ಗೆ ಅರ್ನಿಂಗ್ ಬರುತ್ತೆ. ಯಾಕೆ ನಾವು ಅತಿ ಹೆಚ್ಚು ಇನ್ವಿಟೇಷನ್ಸ್ ಮಾಡಬಾರ್ದು ಅನ್ನೋದ್ರ ಕಡೆ ನಾವು ಫೋಕಸ್ ಮಾಡಬೇಕು ಸ್ನೇಹಿತರೆ. ಯಾಕಂದ್ರೆ ಈ ಡೈರೆಕ್ಟ್ ಸೆಲ್ಲಿಂಗ್ ರನ್ ಆಗ್ತಿರುವಂತದ್ದೇ ಈ ಒಂದು ಫಾರ್ಮುಲಾ ಪ್ರಕಾರ. ಈ ಒಂದು ಫಾರ್ಮುಲಾ ಏನು ಅಂತಂದ್ರೆ, ನಾನು ರಿವರ್ಸ್ ಅಲ್ಲಿ ಮಾತಾಡ್ತೀನಿ. ಪ್ರತಿಯೊಬ್ಬರು ಕೂಡ ಇವತ್ತು ಅರ್ನಿಂಗ್ ಅರ್ನಿಂಗ್ ಬೇಕು ಈ ಒಂದು ಇಂಡಸ್ಟ್ರಿಯಲ್ಲಿ, ಎಲ್ರಿಗೂ ಕೂಡ ಮನಿ ಬೇಕು. ಆ ಒಂದು ಮನಿ ಬೇಕು ಅಂತಂದ್ರೆ ಸಂಸ್ಥೆಯಲ್ಲಿ ಜಾಯ್ನಿಂಗ್ಸ್ ಆಗಬೇಕು, ಅತಿ ಹೆಚ್ಚು ಹೊಸ ಜನರು ಬರಬೇಕು. ಜಾಯ್ನಿಂಗ್ಸ್ ಆಗಬೇಕು ಅಂತಂದ್ರೆ ಅತಿ ಹೆಚ್ಚು ಪ್ರೆಸೆಂಟೇಷನ್ಸ್ ಆಗಬೇಕು. ಅತಿ ಹೆಚ್ಚು ಪ್ರೆಸೆಂಟೇಷನ್ಸ್ ಆಗಬೇಕು ಅಂದ್ರೆ ಅತಿ ಹೆಚ್ಚು ಇನ್ವಿಟೇಷನ್ಸ್ ಆಗಬೇಕು. ಇನ್ವಿಟೇಷನ್ ಇವತ್ತು ಈ ಒಂದು ಇಂಡಸ್ಟ್ರಿಯ ಸಕ್ಸಸ್ ನ ಫೌಂಡೇಶನ್ ಅಂತ ಹೇಳ್ಬೋದು. ಯಾಕಂದ್ರೆ ಇನ್ವಿಟೇಷನ್ ಆದ್ರೆ ಮಾತ್ರ ಪ್ರೆಸೆಂಟೇಷನ್ ಆಗೋದು, ಪ್ರೆಸೆಂಟೇಷನ್ಸ್ ಆದ್ರೆ ಮಾತ್ರ ಜಾಯ್ನಿಂಗ್ಸ್ ಆಗೋದು, ಜಾಯ್ನಿಂಗ್ಸ್ ಆದ್ರೆ ಮಾತ್ರ ನಮ್ಗೆ ಇನ್ಕಮ್ ಬರುವಂತದ್ದು. ಆಗಿರೋದ್ರಿಂದ ಇನ್ಕಮ್ ನ ತಳಹದಿ ಬಂದು ಇನ್ವಿಟೇಷನ್ಸ್. ಹಾಗಾಗಿ ನಿಮ್ಮ ಟೀಮ್ ನಲ್ಲಿ ಅತಿ ಹೆಚ್ಚು ಇನ್ವಿಟೇಷನ್ಸ್ ಆಗೋ ತರ ನೀವು ನೋಡ್ಕೊಂಡಿದ್ದಾಯ್ತು ಅಂತಂದ್ರೆ hundred percent industry huge money ನೀವು ಮಾಡೋದಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you so much.